ಅಯ್ಯೋ ಅಯ್ಯೋ ಅಣ್ಣ, ಅಯ್ಯೋ ಅಣ್ಣ, ನಮ್ಮೆಲ್ಲನೂ ಬಿಟ್ಬಿಟ್ಟು ಹೊಂಟೋದ. ಅಯ್ಯೋ ಅಣ್ಣ, ನಾವು ಏನ ಕರ್ಮ ಮಾಡಿದ್ವು ಅಣ್ಣ? ಏನಾರೇ ಆಲಿ ನಮ್ಮ ಅಣ್ಣ ನಮ್ಮ ಜೊತೆ ಇರ್ತಾನೆ ಅಂದ್ಕೊಂಡಿದ್ವಲ್ಲ ಅಣ್ಣ. ಅಣ್ಣ, ನಮ್ಮ ಕಷ್ಟ ಸುಖಕ್ಕೆ ನಮ್ಮ ಅಣ್ಣ ಅವನೇ ಅಂತ ಧೈರ್ಯವಾಗಿದ್ನಲ್ಲ ಅಣ್ಣ. ಅಯ್ಯೋ ಅಣ್ಣ, ನಮ್ಮೆಲ್ಲರನ್ನು ಬಿಟ್ಬಿಟ್ಟು ಹೊಂಟೋದಲ್ಲ ಅಣ್ಣ ನೀನು. ನಮ್ಮ ಮುಗಿಸ್ಬಿಟ್ಟು ನನ್ನ ಯಾರ ಕೈಗೆ ತುರುಕ್ಬಿಟ್ಟು ಹೋದಪ್ಪ. ಅವ್ವ, ನೀನು ಚೇತನೆ ಮಾಡಬೇಡ, ನನ್ನ ತಂಗಿಗೆ ನಾನು ನೋಡ್ಕೊತೀನಿ, ನನ್ನ ತಂಗಿ ಮಕ್ಕಳು ನನ್ನ ಸ್ವಂತ ಮಕ್ಕಳು ಅಂತಿದ್ದಲ್ಲ ಅಪ್ಪನೇ. ಯಾವತ್ತು ದುಡ್ಡು ಕೊಡ್ದೆ ಹೋದನು ಒಂದೇ ಒಂದು ಮಾತಿಗೆ ಫೀಸ್ ಕಟ್ಟಬೇಕು ಅಂದಕ್ಷಣವ ಆಯಿತು ತಕಬ ಕೊಡೋಗವ, ನಮ್ಗೆ ಯಾವ ಮಕ್ಳಿದ್ದವು ಮರಿ ಇದ್ದವು ಏನಿದ್ರು ಅವರೇ ಅಲ್ವ ನಮ್ಮ ಮಕ್ಕಳು ಅಂದ್ಕೊಂಡು. ಅಯ್ಯೋ ಅಯ್ಯೋ, ಏನಾರು ಕೊಡವ, ನನ್ನ ತಂಗಿ ಚೆನ್ನಾಗಿರ್ಲಿ ಅಂತಿದ್ದಲ್ಲ ಮಗನೇ. ಅಯ್ಯೋ ಭಗವಂತ, ಯಾಕಪ್ಪ ಹಿಂಗೆ ಮೋಸ ಮಾಡಿಬಿಟ್ಟು ಹೊಂಟೋದ? ಅಯ್ಯೋ, ನನ್ನ ಸೊಸೆ ಮುತ್ತೈದೆ ಆಗಿರಲಿ ಅಂತ ನಾನು ಬೇಡ್ಕೊಂಡ್ರೆ ಭಗವಂತ ಹಿಂಗೆ ಮಾಡ್ಬಿಟ್ನಲ್ಲಪ್ಪ. ಅಯ್ಯೋ, ಇಷ್ಟು ಸಿರಿ ಸಂಪತ್ತಿಗೆ ನನಗೆ ಯಾಕಪ್ಪ ಬೇಕಾಗಿತ್ತು ಈ ಮದುವೆ? ಯಾಕೆ ಬೇಕಾಗಿತ್ತು ನನಗೆ? ಅಯ್ಯೋ ಅಯ್ಯೋ ಮಗಳೇ, ಆ ಭಗವಂತನಿಗೆ ನಿನ್ನ ನೋಡಿ ಸಹಿಸಕ್ಕಾಗ್ಲಿಲ್ವ ಮಗಳೇ? ನೀನು ಮುತ್ತೈದೆ ಸ್ಥಾನವಾಗಿ ಇರೋದು ಇಷ್ಟ ಆಗ್ನಿಲ್ವೋ? ಅಯ್ಯೋ ಅಯ್ಯೋ ಗಂಗೆ, ಅಯ್ಯೋ ನನ್ನ ತಂಗಿಗೆ ಯಾಕಪ್ಪ ದೇವರು ಇಂಥ ಶಿಕ್ಷೆ ಕೊಟ್ಟ? ನಮ್ಮವನುವೇ ನಮ್ಮ ಅಪ್ಪನುವೇ ಮಾಡಿರೋ ಧರ್ಮ ಕಾಯ್ನಿಲ್ವಾ? ಅಯ್ಯೋ ಅಕ್ಕ, ಸುಮ್ಮನಿರವ, ಸುಮ್ಮನಿರಿ. ಎಷ್ಟತ್ರ ಅಷ್ಟೇ ಹೋಗಿರೋದು ಬಂದದ, ಎಷ್ಟತ್ರ ಅಷ್ಟೇ ಸುಮ್ಮನಿರಿ.
ಅಯ್ಯೋ, ನನ್ನ ಮಗಳನ್ನ ಈ ಪರಿಸ್ಥಿತಿ ಹೆಂಗಪ್ಪ ನೋಡೋಣ ನಾನು. ಬಿಗ್ರೆ ಸುಮ್ಮನಿರಿ, ಸುಮ್ಮನಿರಿ ಬಿಗ್ರೆ, ಸುಮ್ಕಿರಿ, ಹೇಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರಿ. ಭಗವಂತ ಭಗವಂತ, ಏನು ಮಾಡೋದು, ಯಾರ ಹಣೆಯಲ್ಲಿ ಹೆಂಗೆ ಬರೀತಾನೋ ಏನೋ ಹೇಳೋಕ್ಕಾಗಿಲ್ಲ, ಸುಮ್ಕಿರಿ ನೀವು. ಅಯ್ಯೋ ಬೀಗ್ರೆ, ನನ್ನ ಮಗಳನ್ನ.
ನನ್ನ ಮಗಳನ್ನ ಈ ಪರಿಸ್ಥಿತಿ ಹೆಂಗೆ ನೋಡೋಣ ನಾನು? ಏನು ಮಾಡೋಕ್ಕಾಗದು? ಯಾರಣ್ಣಲ್ಲಿ ಯಾರು ಬರೋಕ್ಕಾಗದು ಬಿಗ್ರೆ? ಸುಮ್ಕಿರಿ ನೀವು, ಸುಮ್ಕಿರಿ. ಧೈರ್ಯ ತಂದ್ಕೋಬೇಕು ಈಗ ನೀವು. ಧೈರ್ಯವಾಗಿ ಇಟ್ಕೊಂಡು ನಿಮ್ಮ ಮಗಳಿಗೆ ಧೈರ್ಯ ಹೇಳ್ಬೇಕು. ನೀವು ಹೆಂಗೆ ಹತ್ಕೊ ಕೂತ್ಕೊಂಡ್ರೆ ಅವ್ರ ಧೈರ್ಯ ಯಾರು ಹೇಳೋರು? ಸುಮ್ಕಿರಿ ಈಗ, ಅಳ್ಬೇಡಿ, ಸುಮ್ಕಿರಿ. ಅಯ್ಯೋ, ಯಾವ ಧೈರ್ಯ, ಯಾವ ಧೈರ್ಯ ಬೀಗ್ರೆ. ಸುಮ್ಕಿರಿ, ಸುಮ್ಕಿರಿ, ಅಳ್ಬೇಡಿ, ಸುಮ್ಕಿರಿ ಈಗ. ಮದೇವ ನೋಡಪ್ಪ, ಎಲ್ಲಾನು ಕುಣ್ಸಪ್ಪ, ಸುಮ್ಮನೆ ನುಗ್ತಾರೆ. ಕುಣ್ಸು, ಒಬ್ಬೊಬ್ಬರಾಗ ಬಂದು ಬಂದು ನೋಡ್ಕೊಂಡು ಹೋಗ್ಲಿ. ಸರಿ ಬಿಡಿ ತಾತ, ಕುತ್ಕೊಳ್ಳಿ, ಕುತ್ಕೊಳ್ಳಿ ಬೀಗ್ರೆ, ಸಮಾಧಾನವಾಗಿ ಕುತ್ಕೊಳ್ಳಿ ಇಲ್ಲಿ.
ವಾತಾವರಣ ಚೆನ್ನಾಗಿದೆ ಕನಕ. ನಾನು ಅಂಗಡಿಗೆ ಹೋಗಿದೆ ತರಕಾರಿ ತಗೊಳಕ್ಕೆ ಅಂತ. ಚಂದಾಗೆ ಕೊಟ್ಟೆ, ಚಂದಾಗಿ ಕೊಟ್ಬಿಟ್ಟು ತೂಕ ಹಾಕುದ್ನ. ಒಂದೆರಡು ಕಮ್ಮಿ ಅದು. ಆಗ ಅಯ್ಯೋ ಕಮ್ಮಿ ಆಗ್ಬೇಕನಕ, ಮೂಲಂಗಿ ತಕಣ್ಣ. ಆಗ ಒಂದು ಕೆ ಜಿಗೆ ಕಮ್ಮಿ ಅವಲ್ಲ. ನಾನು ತರಕಾರಿ ತರಬೇಕು ಹೋಗಿ ಸಂಜೆ ಮೇಲೆ ಹೋಗೋದು ಅನ್ಕೊಂಡಿವ್ನಿ, ಕಮ್ಮಿ ಆಗ್ಬಿಟ್ಟವಲಕ್ಕ ಅಂದ್ಬಿಟ್ಟು ತಾನೇ ಬದ್ನೆಕಾಯಿ ಒಂದು ಎರಡು, ಆಮೇಲೆ ತಿರ್ಗವ ಗೋರಿ ಚೊಟ್ಟ ಎರಡು, ಎರಡು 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 ಸುಮಾರು ಆಗ್ತಾ. ಅಯ್ಯೋ ಇದು ಯಾಕೆ ಮಗ ಹಿಂಗೆ ಹಾಕಿ ಬಿಡಪ್ಪ ಬೇಡ ಸಾಕು ಅಂದೆ. ಅಯ್ಯೋ ತಿನ್ನಕ ತಿನ್ನು, ಏನಂತೆ ಬತ್ತೋಯ್ತವೆ ಬತ್ತೋಗಿ ಹಸಿದ್ಕಿಂತ ಹೆಚ್ಚ ತಿನ್ರಕ, ಚೆನ್ನಾಗಿ ತಿನ್ನಿ ಅನ್ಕೊಂಡು ಪಾಪ ಆ ಕೊಟ್ಟಕನು ಒಂದು ಕೆ ಜಿಗೆ ಒಂದುವರೆ ಕೆ ಜಿ ಅಷ್ಟನ್ನೇ ಕೊಡ್ತು ತರಕಾರಿಯ. ಅಯ್ಯೋ ಪಾಪ ಏನೋ ತಣ್ಣಗಿರ್ಲಿ ಕಣಪ್ಪ ಅಂತಂದರೆ ದೇವರು ಹಿಂಗೆ ಮಾಡ್ಬಿಟ್ನಲ್ಲ. ಅಯ್ಯೋ ಶಿವ ಹೋಗತ್ತಾಗಿ ಕಲ್ಲು ಗುಂಡಂಗಿದ್ನಲ್ಲವ ಪಾಯಿ, ಕಲ್ಲು ಗುಂಡಂಗಿದ್ದ ಕನಕ ಹೊಟ್ಟೆ ಹುರಿದೋಯ್ತದೆ ಪಾಪ. ಚೇ ಬೆಣ್ಣ ಬೇರೆ ಅವಳು ಬೇರೆ ಮದುವೆ ಮಾಡ್ಕೊಂಡು ಕೆಂಪಿ ತಂಗಿ ಅಂತಲ್ಲ, ಕೆಂಪಿ ತಂಗಿ ಪಾಪ ಮಾಡ್ಕೊಂಡು ಛೇ ಈಗ ನೋಡು ಪರಿಸ್ಥಿತಿ ಹೆಂಗಾಯ್ತು ಅಂತ. ಏನು ಮಕ್ಕಳಿಲ್ಲ ಮರಿಯಿಲ್ಲ. ಅಯ್ಯೋ ಥು ಹೊಟ್ಟೆ ಉರಿತದೆ ಕಣವ. ದೇವರು ಹಿಂಗೆಲ್ಲ ಮಾಡಬಾರ್ದು ಕನಕ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತದೆ. ಆಯಿತು ಅಯ್ಯೋ ಏನು ಮಾಡೋದವ ಪಾಪ, ಏನು ಮಾಡೋದು ಪಾಪ. ಒಳ್ಳೆಯವಳು ಅವಳುವೆ, ಏನು ಸಣ್ಣ ಮುಟ್ಲು ಗಣ್ಣು ಇರ್ತವೆ ಅಂಗಡಿಲೇ ಇರೋರು ಎಷ್ಟೊತ್ತಿನಲ್ಲಿವೆ ವ್ಯಾಪಾರ ಮಾಡ್ಕೊಂಡು ಹೆಂಗೋ ನಾಕ ಸಂಪಾದನೆ ಮಾಡ್ತೀವಿ ಅನ್ನೋದಕ್ಕೆ ದೇವರು ಹಿಂಗೆ ಮಾಡ್ಬಿಟ್ನಲ್ಲ. ಛೇ ಹೊಟ್ಟುರ್ದು ಹೋಯ್ತದ ತಗೆ. ಏನು ಮಾಡಂಗಿದ್ದದು, ಎಲ್ಲ ಮುಗ್ದು ಹೋದ್ಮೇಲೆ ಎಲ್ಲ ಹೋಗೋದೇ ಒಂದಲ್ಲ ಒಂದು ದಿವಸವ ಪಾಪ. ಏನಾರೇ ಅಲ್ಲಿ ಒಂದು ನಾಲ್ಕು ದಿವಸ ಕಾಲ ಕಳಿಬೇಕಾಗಿತ್ತು. ಅಯ್ಯೋ ಕಾಣಕ ತಗೋಕತ್ತಾಗೆ ಏನು ಮನ್ಸೂನ್ ಜನ್ಮ ಶಾಶ್ವತವೇ ಇಲ್ಲ, ಕೂತ್ ಕೂತವೆ ನಿಂತ್ಕೊಂಡು ನಿಂತಿರ್ತವೆ, ಜೀವ ಹೋಯ್ತಾ ಕುಂತವಲ್ಲಕ್ಕ ಹಿಂಗೆ. ಅಯ್ಯೋ ದೇವರೇ ಹೋಗತ್ತಾಗೆ. ಒಂದು ಹಾರ್ಟ್ ಪ್ರಾಬ್ಲಮ್ ಅಂತ ಕಣ ಇತ್ತಂತೆ ಕಣಕ ಆಗ್ಲಿಂದನವೇ, ಆಗ್ಲಿಂದನೂ ಹಾರ್ಟ್ ಪ್ರಾಬ್ಲಮ್ ಇದ್ದು ಆಪ್ರೇಷನ್ ಮಾಡಿಸಿದ್ದು. ಹಾರ್ಟ್ ಆಪ್ರೇಷನ್ ಒಂದ್ಸತಿ ಆಪ್ರೇಷನ್ ಮಾಡಿಸಿದ್ಮೇಲೆ ಮಾತ್ರೆ ಮೆಡಿಸನ್ ತಗೋತಿದ್ನಂತೆ ಒಟ್ಟಿಗೆ. ಹಾಂ ಏನಪ್ಪ ಇದ್ದಕ್ಕಿದ್ದಂಗೆ ಹಿಂಗೆ ಆಗದೆ ಪಾಪ. ಅವು ಹೆಣ್ಣು ನೋಡಿದ್ರೆ ಹೊಟ್ಟೆ ಉರಿತದೆ ಪಾಪ. ಛೇ ಅಯ್ಯೋ ಪಾಪ ಗೋವಿಂದಣ್ಣ ನೋಡಿದ್ರೆ ಅವನಂಗೆ ಹಿಂಗೆ ಹಂಗಾಯ್ತು, ಇವನು ಹಿಂಗಾಯ್ತು, ಎರಡು ವರ್ಷ ತುಂಬಿಲ್ಲ ಪಾಪ. ಹ್ಞೂ ಸಾವಿತ್ರಕ್ಕ ಛೇ ನೋಡಿದ್ರೆ ಹೊಟ್ಟೆ ಉರಿತದೆ ಕನಕ ಮಾತ್ರ. ಪಾಪ ಒಳ್ಳೆಯವಳೇ ಅವಳು, ಒಬ್ರಿಗೆ ಒಂದು ಮನ್ಸಿಗೊಂದು ಬೇಜಾರು ಮಾಡಿಲ್ಲ ಏನಿಲ್ಲ. ಅದಿರಲಿ ಕನಕ, ಅವಳು ಹೇಳ್ತಿ ಕಂಬ್ಳಿ ಕಂಬ್ಳಿ ಬಂದಳ ಕಣೆ, ಯಾರೋ ವಿಷಯ ತಿಳಿಸಿರಕ್ಕಿಲ್ವಕ್ಕ. ಅಯ್ಯ ಮಾಡು, ಆ ಗುರ್ಸಟ್ಟಿರ್ದು ಒಂದು ಹೇಳುವೆ. ಲೋಪರ್ ಮುಂಡೆ ಬಂದಾಳ ಅವಳು, ಬಂದಳಕ ಹೇಳ್ತೀಯಲ್ಲ ನೀನು. ಅಯ್ಯ ಹೋಗಕ್ಕ ಉಂಕತೆ ಬತ್ತಾಳೆ ಗುರ್ಸಟ್ಟಿ ಕತೆ ಲೋಪರ್ ಮುಂಡೆ. ಆ ಗುರ್ಸಟ್ಟಿ ಬಂದಾಳ ಅವಳು. ಅವನು ಯಾವನ್ನೋ ಮದುವೆ ಆಗಿದ್ದಾನಂತಕ್ಕಂತ ಹೇಳು. ಅವನು ಯಾವನ್ನೋ ದೊಡ್ಡ ಶ್ರೀಮಂತನಂತೆ ಮದುವೆ ಆಗಿದ್ದಾನಂತೆ. ಅವು ಅವಳು ಬರೋಕಿಲ್ಲ ಕನಕ. ಅವಳು ಬರೋದಾಗಿದ್ರೆ ಏನು ಹೊಸಿ ಚೆನ್ನಾಗಿ ನೋಡ್ಕೊತಿದ್ನವ ಅವಳು ತಾನೇ ಏನು ಕಮ್ಮಿ ಮಾಡಿದಪ್ಪ ಪಾಯಿ, ಎಲ್ಲನೂ ತಂದ್ಕೊಡೋದು ಬಂದ್ಕೊಡೋದು, ಅಯ್ಯೋ ಹೊಸಿ ಚೆನ್ನಾಗಿ ನೋಡ್ಕೊಂಡಿದ್ದಿಲ್ಲ. ಆ ಮುಂಡೆನೇ ಕಲಿ ಬರ್ದು ಕಲ್ತ್ಕೊಂಡು ಮನೆ ಹಾಳು ಮಾಡಿದ್ಲು. ಅವಳು ಸರಿಯಾಗಿದ್ದರೆ ಪಾಪ ಎಂಟು ತಂದೆ ಕಟ್ಕೊತಿದ್ರು ಮಾಡು ಬಂಗವ. ಆ ಮುಂಡೆಯಿಂದ ಇಷ್ಟೆಲ್ಲ ಆಯಿತು ಕತೆ. ಪಾಪ ಹೊಟ್ಟೆ ಉರಿತದೆ ನೋಡಿದ್ರೆ. ಏನಾರಲ್ಲಿ ಹೆಣ್ಮಕ್ಳಿಗೆ ಹಿಂಗೆ ದೇವರು ಕಷ್ಟ ಕೊಡ್ಬಾರ್ದು ಕನಕ. ಅಯ್ಯೋ ದೇವರೇ ನನ್ನ ಮಗ ಯಾರ ಋಣವ ತಿಂದಿದ್ನಪ್ಪೋ, ನಾನು ಗಣ್ಣುವೇ ನಾನುವೇ, ಒಬ್ಬರ ಆದಿಗೆ ಹೋದರಲ್ಲ ಒಬ್ರಿಗೆ ಕೇಳ ಬಯಸಿದಲ್ಲ. ದೇವರು ಯಾಕಪ್ಪ ಹಿಂಗೆ ಶಿಕ್ಷೆ ಕೊಟ್ಬಿಟ್ಟು.
ನನ್ನ ಮಗ ತಾನಾಯ್ತು, ತನ್ನ ಕೆಲಸ ಆಯಿತು ಅಂದ್ಕೊಂಡು ಭಂಗ ಹತ್ತುತ್ತಿದ್ದ. ಈಗ ನೋಡಿದ್ರೆ ದೇವ್ರಿಗೆ ನೋಡೋಕ್ಕಾಗ್ನಿಲ್ವೇನೋ ನನ್ನ ಮಗನ, ನನ್ನ ಮಗನ ನೋಡೋಕ್ಕಾಗ್ನಿಲ್ವೇನೋ ಕಣಪ್ಪ.
ಸುಮ್ಮನಿರಿ, ಎಷ್ಟತ್ರ ಅಷ್ಟೇ. ಸುಮ್ಮನಿರಿ ಸುಮ್ಮನಿರಿ, ಅಳ್ಬೇಡಿ. ಅಯ್ಯೋ, ಏನೋ ನಗ್ನಗಿತ ಕಳ್ಸಿ ಇನ್ನೇನು ಮಾಡಿರಿ?
ಅಯ್ಯೋ ಅಣ್ಣ, ನನ್ನ ಮಗನಿಗೆ ಸಾವು ಬರೋದಕ್ಕೆ ನನಗಾರು ಬಂದ್ಬಿಟ್ಟಿದ್ರೆ ನೆಮ್ಮದಿಯಾಗಿ ಕಣ್ಣ ಮುಚ್ಕೋತಿದ್ನಲ್ಲ ಅಣ್ಣೋ. ಬಾಳಾಡೋ ಬದುಕಾಡೋ ನನ್ನ ಮಗ ಹಂಗೆ ಆ ಭಗವಂತ ಹಿಂಗೆ ಮಾಡ್ಬಿಟ್ನಲ್ಲ ಅಣ್ಣೋ. ನನ್ನ ಮಗ ಇಂಥ ಪರಿಸ್ಥಿತಿಗೆ ಹೋಯ್ತಾನೆ ಅಂತವ್ವ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಮೊದಲು ಹೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕಲ್ಲ ಮಗ, ತೋರ್ಸ್ಕಲ್ಲ ಮಗ ಅಂತ ಅಷ್ಟೊಂದು ನಾನು ಹೇಳ್ತಿದ್ದೆ ಕಣಣ್ಣ. ಅಯ್ಯೋ ಸುಮ್ಮನೆ ಸಾಯ್ತ್ರಕ್ಕ, ಇದು ಏನು ಮಾಡಿಯವ್ವ, ಇದು ಏನು ಮಾಡಿಯೇ, ಅಳಬೇಡ ಸುಮ್ಮನಿರು. ಅಯ್ಯೋ ತಾಯಕ್ಕ, ನನ್ನ ಮಗ ಈಗ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ಟ ಕನಕ. ಗಂಗೆ ಮದುವೆ ಮಾಡ್ಕೊ ಬಂದ್ಮೇಲೆ ನನ್ನ ಭಾಳ ಆಸೆಯಿಂದ ಅವ್ವ ಅವ್ವ ಅಂತಾನೆ. ಕಂಬ್ಳಿ ಜೊತೆ ಕಂಬ್ಳಿದ್ದಾಗ ನನ್ನ ಕೆರೆ ಮಾಡ್ತಿದ್ದಿಲ್ಲ. ಈಗ ಗಂಗೆ ಬಂದಮೇಲೆ ಚೆನ್ನಾಗಿ ನೋಡ್ಕೊತಾರೆ ನೋಡ್ಕೊತಾರೆ ನನ್ನ ಮಗ ಅಂತ ನಾನು ಹೇಳದ್ನಲ್ಲಕ್ಕ. ಏನು ಮಾಡೋಕ್ಕಾಯ್ಕಿಲ್ಲ, ಸುಮ್ಮನೀರು ಸಾವಿತ್ರಕ್ಕ. ನನ್ನ ಮಗಳ ಮದುವೆ ಮಾಡ್ಕೊಬಿಟ್ಟು ನನ್ನ ಮಗಳಿಗೆ ಅರ್ಧದಲ್ಲೇ ಕೈ ಕೊಟ್ಬಿಟ್ಟು ಹೋಯ್ತಾ ಇದೆಯಲ್ಲಪ್ಪ. ನನ್ನ ಮಗಳು ಯಾರವ ಋಣವ ತಿಂದಿದ್ಲು ಅಪ್ಪ. ನನ್ನ ಸಾವಂತಿ ಮಕ್ಕಳ ಗುರ್ಸಟ್ಟಿರ ಲೋಪರ್ ಮುಂಡೇರ, ಯಾಕೆ ಬಂದಿದ್ದೀರ ಲೋಪರ್ ಗುರ್ಸಟ್ಟಿರೋ ಮುಂಡೇರ? ಎಲ್ದಾಕ್ರೋ ಮೊದಲು ಎಲ್ದಾಕಿ. ನನ್ನ ಮಗನಿಗೆ ಗಂಟ ನೆಮ್ಮದಿ ಕೊಡಕ್ಕಿಲ್ಲ, ನೆಮ್ಮದಿ ಕೊಡ್ನಿಲ್ಲ. ಈಗ ಯಾಕೋ ಬಂದಿದ್ದೀರಾ ಮುಂಡೇರೋ ಗುರ್ಸಟ್ಟಿರೋ? ಅಯ್ಯೋ ಗುರ್ಸಟ್ಟಿರ ಲೋಪರ್ ಮುಂಡೇರ, ಯಾಕ್ರನೆ ಬಂದಿದ್ದೀರಿ, ಯಾಕೆ ಬಂದಿದ್ದೀರಿ? ಟೆನ್ಷನ್ ಕೊಟ್ಟಿ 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 ಸಹಾಯ ಮಾಡ್ಬಿಟ್ಟು ಈಗ ಬಂದಿದ್ದೀರನೇ ಲೋಪರ್ ಮುಂಡೇರ. ಹೋಗೋಣ ಕರ್ದಿ ನಾಚ್ಕಾಕಿಲ್ಲ ಗುರ್ಸಟ್ಟಿರ್ಗೆ ಬಂದವರಲ್ಲಿ ಈಗ ಉಗಿದ್ ಕಳ್ಸಿ. ಲೋಪರ್ ಗುರ್ಸಟ್ಟಿರಕನ ಹಾಕಿ ಗುರ್ಸಟ್ ಮುಂಡೇರ ಹೋಗಿ ಎಲ್ದಾಕಕ್ಕ ಎಲ್ದಾಕಿ ಅದೇನು ನೋಡ್ತಾ ಇದ್ದೀರಿ? ಅಪ್ಪ ಅಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.